ಇರುವಂತಹ ಸಿನಿಮಾದಲ್ಲಿ ನೀವು ಭಾಗಿಯಾಗಿರೋದು ನಮ್ಮೆಲ್ಲರ ಸೌಭಾಗ್ಯ. ಸಿನಿಮಾದ ಬಗ್ಗೆ ನಿಮ್ಮ ಮಾತು.
ಡೈರೆಕ್ಟ್ರಿಗೆ ನನ್ನ ಸಲ್ಯೂಟ್ ಅಪ್ಪಾಜಿ. ಭಾಳ ಇಷ್ಟಪಟ್ಟು ಮಾಡಿದ್ದಾರೆ, ಕಷ್ಟಪಟ್ಟು ಮಾಡಿದ್ದಾರೆ ಗೊತ್ತಿಲ್ಲ ನನಗೆ, ಇಷ್ಟಪಟ್ಟು ಮಾಡಿದ್ದೀರ ಸಿನಿಮಾ. ನನಗೆ ತುಂಬ ಖುಷಿ ಆಯ್ತು. ಅರೆ ಈ ಸಿನಿಮಾದಲ್ಲಿ ನಾನು ಇದ್ದೀನಿ ಕಣೆ ಅಂತ ಒಂದು ಹೆಮ್ಮೆ ಆಗುತ್ತೆ ನನಗೆ. ಆ ಅಪ್ಪು ತೂಕ ನಾವು ತೂಕಕ್ಕಾಗುತ್ತೋ ಗೊತ್ತಿಲ್ಲ ನನಗೆ, ಬಟ್ ಈ ಪಿಕ್ಚರಿಗೆ ನನಗೇನು ಇಷ್ಟ ಆಯಿತು ಅಂತ ಯಾತಕ್ಕೆ ಒಪ್ಕೊಂಡೆ ಅಂದರೆ, ಒಂದು ಒಳ್ಳೆ ಸಮಸ್ಯೆ ಇದೆ, ಒಂದು ಒಳ್ಳೆ ಪ್ರಶ್ನೆ ಇದೆ ಎಲ್ರಿಗೂ. ಶಿಕ್ಷಣ ಅನ್ನೋದು ಅನಿವಾರ್ಯತೆನ ಇಲ್ಲ ಅವಶ್ಯಕತೆನ ಅಂತ ನಿಮ್ಮೊಳಗೆ ನೀವೇ ಪ್ರಶ್ನೆ ಹಾಕೊಳ್ಳಿ. ಎಜುಕೇಷನ್ ಅನ್ನೋದು ಅನಿವಾರ್ಯನ ಇಲ್ಲ ಅವಶ್ಯಕತೆನ ಅಂತ ನಮಗೆ ಗೊತ್ತಿಲ್ಲ ಇನ್ನೂ. ಅನಿವಾರ್ಯ ಅಂತ ಓದ್ತಾ ಇದೀವಿ, ಇಲ್ಲ ಅವಶ್ಯಕತೆ ಅಂತ ಓದ್ತಿದೀವೋ ಗೊತ್ತಿಲ್ಲ. ಆ ಒಂದು ಮೂಲದಲ್ಲಿ ಒಂದು ಈ ಚಿತ್ರದ ಒಂದು ಕಥೆನ ಎಣೆದು ಸಿನಿಮಾ ಮಾಡಿದ್ದಾರೆ. ನನಗೆ ಕೆಲವು ಡೈಲಾಗ್ಗಳು ಕೊಟ್ಟಿದ್ದಾರೆ ಸಿನಿಮಾ, ಅದನ್ನು ಮಾತಾಡೋಷ್ಟು ತೂಕ ನಂಗೆ ಇತ್ತೋ ಗೊತ್ತಿಲ್ಲ, ಬಟ್ ನಾನಂತೂ ತುಂಬ ಕಲ್ತ್ಕೊಂಡೆ ಮಾತಾಡಿ ಅದನ್ನ. ಓ ದೇವ್ರು, ಇದಕ್ಕೆ ನನಗೆ ಮತ್ತೆ ಆ್ಯಕ್ಟ್ ಮಾಡೋಕ್ಕೆ ಇನ್ನೊಂದು ಅವಕಾಶ ಕೊಟ್ಟಿದ್ದಾರೆ ಅಂತ ಅನ್ನಿಸ್ತು ನನಗೆ. ಮಾತಾಡ್ತಾ ಮಾತಾಡ್ತಾ ನನ್ನನ್ನು ನಾನೇ ಸುಧಾರಿಸ್ಕೊಂಡೆ ನಾನು, ಅಂದರೆ ನನ್ನನ್ನು ನಾನೇ ಸರಿ ಮಾಡಿಕೊಂಡೆ. ಹಿಂಗಿರ್ಬೇಕು ಇನ್ಮೇಲೆ ನಾನು ಈ ಥರ ಪಾತ್ರಗಳು ಮಾಡಬೇಕು. ತುಂಬ ಖುಷಿ ಆಯ್ತು ನನಗೆ. ಕೆಲಸ ಕೊಟ್ಟಿದ್ದಾರೆ, ಅನ್ನ ಹಾಕಿದ್ದಾರೆ ನನಗೆ, ತುಂಬ ಖುಷಿ ಆಯಿತು. ಸಾಂಗ್ ನೋಡಿದ್ಮೇಲಂತೂ ನನಗೆ ರಂಗಾಯಣ ರಘು ನೋಡಿ ತುಂಬ ಖುಷಿ ಆಯ್ತು. ನಾವು ಯಾವಾಗಲೂ ಕಾಮಿಡಿಗೋಸ್ಕರ ನೋಡ್ತಿದ್ವಿ, ಆ ಮನುಷ್ಯನಿಗೆ ಇನ್ನೊಂದು ಮುಖ ಇದೆ ಅಂತ ಯಾರಿಗೂ ಗೊತ್ತಿಲ್ಲ ರೀ. ಎಂಥ ಪಾರ್ಟ್ ಮಾಡಿ, ಏನು ಕಣ್ಣಲ್ಲೇ ಅವರು ಅವ್ರ ಹಾಡು ನೋಡಿ, ಈ ಹಾಡು ನೋಡಿ ನಾ ಹೇಳಿದೆ ಮೊದಲು ಈ ಹಾಡನ್ನ ಎಲ್ಲ ಕಡೆ ಬಿಡಿ ನೀವು, ತುಂಬ ಫೇಮಸ್ ಆಗುತ್ತೆ, ಚೆನ್ನಾಗಿ ಹಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ತೂಕ ಅದೇ, ನಾನು ಮಾಡಿದ ತೂಕ ಅಲ್ಲ, ನಿಮ್ಗೆ ರಂಗಾಯಣ ರಘು ಇಂಥವ್ರು ಮಾಡೋದು ತೂಕ. ಪಾತ್ರ ಯಾವಾಗಲೂ ನಿಲ್ಲುತ್ತೆ, ಮನಸ್ಸಲ್ಲಿ ನಿಂತ್ಬಿಡುತ್ತೆ ಅದು. ನಿಜವಾದ ರಂಗಸಮುದ್ರನ ಟೈಟ್ಲಿಗೋಸ್ಕರ ಒಪ್ಕೊಂಡೆ ನಾನು.